Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿಂದ ಮನೆ ಕ್ಲೀನಿಂಗ್ನ ಇಟ್ಕೊಂಡಿದ್ದೀನಿ. ಚಿಕ್ಕಮ್ಮರ ಮನೆಗೆ, ಅಂದರೆ ಅವ್ರ ಅಜ್ಜಿ ಮನೆಗೆ ಹೋಗಿದ್ವಿ. ಅಲ್ಲಿಂದ ಬಂದು ಮನೆ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಳ್ಳೋಣ ಅಂದರೆ ಆಲ್ಮೋಸ್ಟು ಹೊರಗಡೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಕಿಚನ್ ಒಂದು ಮಾತ್ರ ಪೆಂಡಿಂಗು. ಪ್ರತಿ ಸರಿನೂ ಹಾಗೆ ಮಾಡ್ಕೋತೀನಿ. ಏನಂದರೆ ಹಾಲಲ್ಲಿ ಮತ್ತು ರೂಮು ಎಲ್ಲನೂ ಕ್ಲೀನ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಹಬ್ಬ ಇನ್ನೇನು ಹತ್ರ ಮಾಡಿಕೊಂಡು ಕಿಚನ್ ಒಂದು ಪೆಂಡಿಂಗ್ ಇಟ್ಕೊಂಡಿರ್ತೀನಿ. ಪ್ರತಿ ಸರಿ ಕ್ಲೀನಿಂಗ್ ಮಾಡಬೇಕಾದ್ರೂ ಅಷ್ಟೇನೆ. ಅದಕ್ಕೆ ಲಾಸ್ಟಲ್ಲಿ ಕಿಚನ್ಗಳ ಐಟಮ್ಸ್ನೆಲ್ಲ ನೀಟಾಗಿ ಒಂದೊಂದನ್ನೇ ಎಲ್ಲನೂ ತೆಗ್ದು ಪ್ರತಿಯೊಂದನ್ನು ತೊಳ್ಕೊತಾ ಇದ್ದೀನಿ. ಫಸ್ಟು ಗ್ಲಾಸು ಮತ್ತು ಪಿಂಗಾಣಿ ಈ ಥರ ಐಟಮ್ಸ್ನ ತೊಳೆದು ಒಂದು ಕಡೆ ಇಟ್ಕೊಂಬಿಡೋಣ. ಸ್ಟೀಲ್ ಐಟಮ್ಸು ಏನೇನು ಗ್ರಾಸರಿ ಎಲ್ಲ ಹಾಕಿರ್ತೀನಲ್ಲ ಅದನ್ನೆಲ್ಲ ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ಇವಾಗೆಲ್ಲ ತೊಳ್ಕೊತಾ ಇದ್ದೀನಿ. ಈ ರೀತಿ ಕೆಲಸಗಳನ್ನ ಮಾಡ್ಕೋಬೇಕಾದಾಗ ಬೇರೆ ಎಕ್ಸ್ಟ್ರಾ ಕೆಲಸಗಳು ಅಂದರೆ ಅಡುಗೆ ಮಾಡಿಟ್ಬಿಡೋದು ಮಧ್ಯಾಹ್ನಕ್ಕೇನೆ, ಮತ್ತು ರಕ್ಷಿನ ಕರ್ಕೊಂಡೋಗಿ ಬಿಟ್ಟು ಬಂದು ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ನಾನು. ನೆಕ್ಸ್ಟ್ ಡೇ ಕ್ಲೀನಿಂಗ್ ಇದ್ದರೆ ಯಾವ್ಯಾವ ರೀತಿ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅದೇ ಪ್ರೊಸೀಜರಲ್ಲೇ ಮಾಡ್ಕೋತಾ ಇದ್ದೀನಿ. ರಕ್ಷಿನ ಬಿಟ್ಟು ಬಂದು ನಾನು ತಿಂಡಿ ತಿಂದ್ಬಿಟ್ಟು ನೀಟಾಗಿ ಪಾತ್ರೆಗಳನ್ನೆಲ್ಲ ಫಸ್ಟು ಒಂದು ಕಡೆ ವಾಶ್ ಮಾಡಿ ಒರೆಸಿ ಒಂದು ಕಡೆ ಇಟ್ಬಿಟ್ಟೆ. ಅದೆಲ್ಲ ಸಾಮಾನು ಏನಾದರೂ ಹಾಕಬೇಕಲ್ವ, ಅವಾಗ ಹಾಕ್ಬೇಕಾದ್ರೆ ಸ್ವಲ್ಪ ತ್ಯಾವ ಇದ್ರೂ ಒಳಗಡೆ ಏನಾದರೂ ಸಾಮಾನು ಹಾಕಿದ್ರೆ ನಾವು ಫಿಲ್ ಮಾಡಿದ್ರೆ, ಸಾಮಾನು ಫಿಲ್ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೇನೆ ಅದನ್ನೆಲ್ಲ ನೀಟಾಗಿ ಒಂದು ಕಡೆ ಇಟ್ಬಿಟ್ಟು ನೀಟಾಗಿ ಇವಾಗ ಟೈಲ್ಸು ಎಲ್ಲೆಲ್ಲೆಲ್ಲ ನಾನು ಜೋಡಿಸ್ಕೊಂಡಿದ್ದೆ, ಪಾತ್ರೆಗಳನ್ನ ಜೋಡಿಸ್ಕೊಂಡಿದ್ದೆ, ಮತ್ತು ಸ್ಟ್ಯಾಂಡೆಲ್ಲ ಜೋಡಿಸ್ಕೊಂಡಿದ್ದೀನಲ್ಲ, ಈ ಜೋಡಿಸಿದ್ನಲ್ಲ ಅದನ್ನೆಲ್ಲ ತೆಗೆದು ನೀಟಾಗಿ ಟೈಲ್ಸೆಲ್ಲ ಉಜ್ಜಿ ಒರೆಸ್ಕೊಂಡೆ. ಒರೆಸ್ಕೊಂಡು ಇವಾಗ ಅದೆಲ್ಲ ಡ್ರೈ ಆಗಿತ್ತು ನೀಟಾಗಿ ಬಾಕ್ಸ್ಗಳು ಮತ್ತು ಪಿಂಗಾಣಿ ಐಟಮ್ಸು ಎಲ್ಲನೂ. ಅದಕ್ಕೆ ಯಾವ್ಯಾವ ಗ್ರೋಸರಿನ ಖಾಲಿಯಾಗಿತ್ತು ಅದನ್ನು ರೀಫಿಲ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಗ್ರೋಸರಿ ತರಬೇಕಿತ್ತು, ಅಷ್ಟರಲ್ಲಿ ಹಬ್ಬದಷ್ಟರಲ್ಲಿ ತರೋಣ ಅಂತ ಹೇಳ್ಬಿಟ್ಟು ಈಗ ಎಷ್ಟಿತ್ತು ಅಷ್ಟಷ್ಟು ಐಟಮ್ಸ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಫಿಲ್ ಮಾಡ್ಕೋತಾ ಇದ್ದೀನಿ. ಹೆಣ್ಮಕ್ಳಿಗೆ ಏನಂದರೆ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಅಷ್ಟು ಸಮಾಧಾನ ಆಗಿರೋದಿಲ್ಲ. ಅಡುಗೆ ಮನೆ ಅವ್ರದ್ದೇ ಸಾಮ್ರಾಜ್ಯ ಅಲ್ವಾ, ಹಾಗಾಗಿ ಅಡುಗೆ ಮನೆ ಒಂದು ನೀಟಾಗಿದ್ದರೆ ಮೈಂಡೇ ಒಂಥರ ಪೀಸ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಅದೇ ರೀತಿ ನಿಮ್ಮಲ್ಲಿ ಯಾರು ಈ ರೀತಿ ಇದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನೋ ಒಂಥರ ಅಡುಗೆ ಮನೆ ನೀಟಾಗಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಬಿಟ್ರೆ ಒಂಥರ ಸಮಾಧಾನ. ಇಡೀ ಮನೆಯನ್ನೆಲ್ಲ ನಾವೇ ಜೋಡಿಸಿರ್ತೀವಿ, ಆದರೂ ಅಡುಗೆ ಮನೆ ನಮ್ಮದು ಜಾಸ್ತಿ ನಾವು ಟೈಮ್ ಕಳೆಯೋದು ಅಡುಗೆ ಮನೆಯಲ್ಲೇ ಅಲ್ವಾ. ಹಾಗಾಗಿ ಆದಷ್ಟು ಅಡುಗೆ ಮನೆನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನಗೇನೋ ಇದ್ದಿದ್ದು ವಸ್ತು ಇದ್ದಿತ್ತವೇ ಇದ್ದರೆ ಇಷ್ಟ ಆಗೋದಿಲ್ಲ, ಈ ಕಡೆ ಆ ಕಡೆ ಮಾಡ್ತಾ ಇರಬೇಕು. ಒಂದು ಕಡೆ ಫಸ್ಟ್ ಜೋಡಿಸ್ತೀನಿ, ಅದು ಸರಿ ಬರಲಿಲ್ಲ ಅಂದರೆ ಇನ್ನೂ ಒಂದು ಕಡೆ ಜೋಡಿಸ್ತೀನಿ. ಈ ಸರಿ ಎಲ್ಲ ಕ್ಲೀನ್ ಮಾಡಿದಾಗ ಒಂದು ಕಡೆ ಇಟ್ಟರೆ ಮತ್ತು ನೆಕ್ಸ್ಟ್ ಕ್ಲೀನ್ ಮಾಡ್ಬೇಕಾದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಆ ರೀತಿ ಒಂದೇ ಕಡೆ ನನಗೆ ಇಟ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಏನಾದರೂ ಆರ್ಗನೈಸ್ ಮಾಡ್ಕೋತಾ ಇರ್ತೀನಿ. ಅತ್ತೆಗೂ ನನಗೂ ಈ ರೀತಿ ನಾನು ಮನೆ ಕ್ಲೀನ್ ಮಾಡಿದಾಗ ಅದೇ ಮಾತುಕತೆ ಆಗ್ತಾಯಿರುತ್ತೆ. ಆಲ್ರೆಡಿ ಇದನ್ನು ಚೇಂಜ್ ಮಾಡಿಬಿಟ್ಟ, ನೀನು ಒಂದು ಕಡೆ ಇದ್ದಿದ್ದಿರೋ ಥರ ಇರೋ ಹಾಗಿಲ್ಲ ಅಂತ ಬೈತಾ ಇರ್ತಾರೆ. ನನಗೇನೋ ಅದೇ ರೀತಿ ಅಭ್ಯಾಸ ಆಗಿಬಿಟ್ಟಿದೆ.
ಅಡುಗೆ ಮನೇಲಂತೂ ಈ ರೀತಿ ಪಿಂಗಾಣಿ ವಸ್ತುಗಳು, ಗ್ಲಾಸ್ ಐಟಮ್ಸ್ ಇಟ್ಕೊಂಡಾಗ ಆದಷ್ಟು ಮೈಯೆಲ್ಲ ಕಣ್ಣಾಗಿ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ನಾನು ಸಾಮಾನ್ಯವಾಗಿ ಯಾವುದನ್ನು ಅಷ್ಟು ಒಡೆದಾಕೋದಿಲ್ಲ. ಚಿಕ್ಕ ಅಂದರೆ ರಾಜಂಟಿ ಅದನ್ನೇ ಹೇಳ್ತಾ ಇರ್ತಾರೆ, ಮತ್ತು ನಮ್ಮಮ್ಮನೂ ಅದನ್ನೇ ಹೇಳ್ತಾರೆ, ನೀನು ಆದಷ್ಟು ಒಡೆದಾಕಲ್ಲ, ಹುಷಾರಾಗಿ ಇಟ್ಕೋತೀಯ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಒಡೆದಾಕಲ್ಲ, ಎಲ್ಲೋ ಎಂದೋ ಅಷ್ಟೆ. ಅಂದರೆ ನಾನು ಅಷ್ಟು ಯಾವುದೋ ಐಟಮ್ಸ್ ಹೊಡೆದಾಕಿಲ್ಲ. ಇನ್ನು ರಕ್ಷಿನೇ, ಆ ರಕ್ಷಿ ಒಂದು ಗ್ಲಾಸ್ ತೊಗೊಂಡಿದ್ವಿ. ಹೆಚ್ಚು ಅಂದರೆ ಅದೊಂದು 5-6 ವರ್ಷ ಬಂದಿತ್ತು ಆ ರಕ್ಷಿ. ಅದನ್ನು ಏನೋ ಎತ್ಕೊಳ್ಳೋಕೆ ಹೋಗಿ ಬೀಳಿಸಿ ಹೊಡೆದಾಕ್ಬಿಟ್ಟೆ. ಅದಕ್ಕೆ ಹೇಳ್ತಾ ಇದ್ದೆ ನಾನು, ಎಷ್ಟು ಹುಷಾರಾಗಿ ಇಟ್ಕೊಂಡಿದ್ದೆ ಮಗನೇ, ನೀನು ಹೊಡೆದಾಕ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು. ಅಷ್ಟೊಂದು ನೀಟಾಗಿ ಹುಷಾರಾಗಿ ಇಟ್ಕೋತೀನಿ. ಇವಾಗೆಲ್ಲ ಸ್ಟ್ಯಾಂಡ್ಗಳನ್ನ ಒಂದು ಕಡೆ ಇಟ್ಟು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಫಸ್ಟು ಈ ಕಡೆ ಇಟ್ಟು ನೋಡಿದೆ, ಅದು ಯಾಕೋ ಸರಿ ಬರಲಿಲ್ಲ. ಫಸ್ಟು ಎಲ್ ಶೇಪಲ್ಲಿ ಇಟ್ಟೆ, ಅದು ಯಾಕೋ ಅಷ್ಟು ನನಗೆ ನೀಟ್ ಅಂತ ಅನ್ನಿಸ್ಲಿಲ್ಲ. ಮತ್ತೆ ಅದನ್ನು ಚೇಂಜ್ ಮಾಡಿಬಿಟ್ಟು ನಾನು ಡೈಲಿ ಏನೇನು ಯೂಸ್ ಮಾಡ್ತೀನಿ ಅಂದರೆ ಎಣ್ಣೆ ಬಟ್ಟಲಾಗಿರ್ಬೋದು, ಮತ್ತು ಲೋಟಗಳಾಗಿರ್ಬೋದು, ಮತ್ತು ಮಸಾಲ ಪೌಡರು, ಮತ್ತು ಕಾಫಿ, ಟೀ, ಸಕ್ಕರೆ, ಮತ್ತು ಮೊಸರು ಏನಾದರೂ ಹೆಪ್ಪಾಕೋದಕ್ಕೆ ಇದನ್ನು ಎಲ್ಲ ಮಡಿಕೊಂಡಿರ್ತೀನಲ್ಲ, ಅದನ್ನೆಲ್ಲ ಒಂದು ಕಡೆ ನೀಟಾಗಿ ನನ್ನ ಕೈಗೆ ಸಿಗಬೇಕು ಆ ರೀತಿ ಐಟಮ್ಸ್ನ ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ನೀಟಾಗಿ ಒಂದಷ್ಟನ್ನೆಲ್ಲ ಜೋಡಿಸ್ಕೊಂಡೆ. ಇನ್ನೊಂದೇ ಒಂದಿತ್ತು, ಅದನ್ನು ನೀಟಾಗಿ ಸ್ವಲ್ಪ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋಣ ಈ ಸರಿ ಅಂತ ಹೇಳ್ಬಿಟ್ಟು ಡೆಕೋರೇಟ್ ಮಾಡಿ ಅದನ್ನು ಸೈಡ್ಗೆ ಎತ್ತಿಟ್ಟೆ. ಫೈನಲಾಗಿ ನನ್ನ ಅಡುಗೆ ಮನೆ ರೆಡಿ ಆಯಿತು. ಒಂಥರ ಸಮಾಧಾನವೂ ಆಯಿತು, ಖುಷಿಯೂ ಆಯಿತು. ಇಷ್ಟು ನೀಟಾಗಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇಡೀ ಅಡುಗೆ ಮನೆ ಕ್ಲೀನಿಂಗ್ ಆಯಿತು.
ಫುಲ್ಲು ಅಡುಗೆ ಮನೆ ಕ್ಲೀನಿಂಗ್ ಆಯಿತು. ಇದನ್ನೆಲ್ಲ ಒಂದಿನ ಮಾಡ್ಕೊಂಡಿದ್ದೆ ನಾನು ಹಿಂದಿನ ದಿನವೇ. ಇದನ್ನೆಲ್ಲ ನೋಡಿ, ಹಿಂದಿನ ದಿನ ಅಂದರೆ ನಾನು ಹೋಗೋದಕ್ಕಿಂತ ಮುಂಚೆ. ಇವಾಗ ಫುಲ್ಲು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟೆ. ಇಷ್ಟು ನೀಟಾಗಿ ಯಾವಾಗಲೂ ಇದ್ದರೆ ಏನು ಚೆಂದ ಅನಿಸುತ್ತಲ್ಲ. ಫುಲ್ಲು ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿ ಮೇಲಿರೋವಂಥ ಪಾತ್ರೆನ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಹಬ್ಬಕ್ಕೆ ಫುಲ್ಲು ಕ್ಲೀನಿಂಗ್ ಆಯಿತು. ಇನ್ನು ಮಧ್ಯದಲ್ಲಿ ಸ್ವಲ್ಪ ಕೆಲಸ ಇದೆ ಅಷ್ಟೇ. ಈ ರೀತಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಇಲ್ಲಿಂದ ಆ ಜಾಗ, ಆ ಜಾಗದಿಂದ ಇನ್ನೊಂದು ಜಾಗ ಬದಲಾಯಿಸ್ತಾ ಇರೋದೇ ಒಂದು ಕೆಲಸ.
ಅಡುಗೆ ಮನೆ ಕೆಲಸ ಮುಗಿಸಿ ಇವಾಗ ರೂಮಲ್ಲಿ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ವಾರ್ಡ್ರೋಬ್ ಕಡೆ ಬಂದಿದ್ದೀನಿ.
ಇವಾಗ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಸ್ವಲ್ಪ ನನ್ನ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಆರ್ಗನೈಸ್ ಮಾಡಬೇಕು ಅಂತ ಹೊಸಸ್ತ್ರಲ್ಲಿ ಏನೇನೋ ತೊಗೊಂಡೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೆ. ಆದರೆ ಈಗ ಅದ್ಯಾಕೋ ಸರಿ ಅಂತ ಅನ್ನಿಸ್ತಾ ಇಲ್ಲ ನನಗೆ. ತೋರಿಸ್ತೀನಿ ನಿಮಗೆ ಏನು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು.
ನೋಡಿ, ಈ ರೀತಿ ಎಲ್ಲ ಹರಡ್ಕೊಂಡಿದ್ದೀನಿ ನಾನು. ಈ ರೀತಿ ಸ್ಯಾರಿ ಹಾಕಿಡೋದಕ್ಕೆ ಅಂತ ಹೇಳಿ ಬ್ಯಾಗ್ಸ್ನ ತೊಗೊಬಂದು ಹಾಕಿ ಇಟ್ಟಿದ್ದೆ. ಈ ರೀತಿ ಹಾಕಿಟ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಗಾಳಿ ಆಡೋದಿಲ್ಲ, ಹಾಗಾಗಿ ಬಟ್ಟೆಗಳು ಬೇಗ ಸ್ಮೆಲ್ ಬರುತ್ತೆ. ನಾನು ಅದಕ್ಕೆ ಇವಾಗ ಮತ್ತೆ ಇದರಿಂದ ಎಲ್ಲನೂ ತೆಗೆದು ಇದೆರಡೇ ರೇಷ್ಮೆ ಸೀರೆದು ಬಾಕ್ಸು ಅದನ್ನು ಮಾತ್ರ ಎತ್ತಿಟ್ಟಿದ್ದೀನಿ. ಆದ್ರೂ ಬಿಸಿಲಿಗೊಂದ್ಸರಿ ಹಾಕಿ ಎತ್ತಿರೋಣ ಅಂತ ಹೇಳಿ ಇದಿಷ್ಟನ್ನು ಮಾತ್ರ ತೆಗೆದಿಟ್ಟಿದ್ದೀನಿ. ನೋಡಿ, ಬೇರೆದನ್ನೆಲ್ಲ ಹೀಗೆ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಬಾರ್ಡ್ರ್ ಸೀರೆ ಒಂದು ಲೈನು, ಕಾಟನ್ ಸೀರೆ ಬೇರೆ, ಮತ್ತು
ಎಲ್ಲಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹೋಗೋದೆ ಬೇರೆ, ವರ್ಕ್ ಇರುವಂಥ ಸೀರೆಗಳನ್ನೇ ಬೇರೆ, ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಇದ್ದರೆ ನಂದೀಶ್ ಅವ್ರನ್ನ ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಇಟ್ಕೊಂಡ್ರೆ ಅವ್ರದ್ದು ಗಾಳಿ ಆಡುತ್ತೆ, ಏನೂ ಆಗೋದಿಲ್ಲ. ರಕ್ಷಿಗೂ ಸೇಮ್ ಇದೇ ಥರನೇ ತರಿಸ್ಕೊಂಡಿದ್ದೆ ನಾನು. ಆದರೆ ನನಗೆ ಇದು ಯಾಕೋ ಸರಿ ಹೋಗಲಿಲ್ಲ. ಅದಕ್ಕೆ ಇದನ್ನೆಲ್ಲ ಇವಾಗ ಚೇಂಜ್ ಮಾಡಿ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ತೆಗ್ದು ಹಾಕಿ ಸೀರೆನ ವೇರ್ ಮಾಡಿ ಬಿಸಿಲಿಗೆ ಹಾಕಿಟ್ರು ಅದೇನಾಗುತ್ತೆ ಅಂತ ಅಂದರೆ, ಇವಾಗ ಮಳೆ ಟೈಮ್ ಅಲ್ವಾ, ಮಳೆ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ಅದನ್ನು ಜಾಸ್ತಿ ನಾವು ತೆಗೆದು ಹಾಕೋದೇನು ಮಾಡಲ್ಲ ಅಲ್ವಾ. ಆಷಾಢ ಟೈಮು ಅಂದರೆ ಗಾಳಿ ಏನೂ ಇರೋದು, ಅಂದರೆ ಬಿಸಿಲು ಜಾಸ್ತಿ ಇರೋದಿಲ್ಲ, ಬರೀ ಗಾಳಿ ಮಳೆನೇ ಇದೇ ಆಗಿರುತ್ತೆ. ಆ ಟೈಮಲ್ಲಿ ಯಾವುದೂ ಫಂಕ್ಷನ್ಸು ಇರೋದಿಲ್ಲ, ನಾವು ಜಾಸ್ತಿ ರೇಷ್ಮೆ ಸೀರೆಗಳನ್ನೆಲ್ಲ ಏನು ಜಾಸ್ತಿ ವೇರ್ ಮಾಡೋದಿಲ್ಲ. ಹಾಗಾಗಿ ನಾರ್ಮಲ್ ಸೀರೆನೂ ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಆವಾಗ ಏನಾಗುತ್ತೆ ಅಂತ ಅಂದರೆ, ಯಾವುದು ಫಂಕ್ಷನ್ಸ್ಗೆಲ್ಲ ಹೋಗ್ತಿರಲ್ವ ಆಷಾಢ ಟೈಮಲ್ಲಿ ಎಲ್ಲನೂ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟಿರ್ತೀವಲ್ವ, ಬೇಗ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಕೋಲ್ಡ್ ಆಗ್ದಂಗೆ ಆಗಿಬಿಡುತ್ತಲ್ವ, ಹಾಗಾಗಿ ಗಾಳಿ ಆಡ್ದೇ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸೀರೆ ಆದರೆ ಬಿಸಿಲಿಗೆ ಹಾಕ್ಬೋದು, ಅಷ್ಟೆಲ್ಲ ಸೀರೆ ಹೆಂಗೆ ಬಿಸಿಲಿಗೆ ಹಾಕೋದಕ್ಕಾಗುತ್ತೆ ಹೇಳಿ. ಅದಕ್ಕೆ ನಾನು ಬೇಡ ಅಂತ ಹೇಳಿಬಿಟ್ಟು ಹಿಂಗೆ ಜೋಡಿಸ್ಕೋತಾ ಇದ್ದೀನಿ. ನನಗೆ ಆಲ್ರೆಡಿ ಆ ರೀತಿ ಹಾಕಿಟ್ಟು ಇಟ್ಟು ಯಾವ ಸೀರೆ ಇದೆ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು. ಒಂದು ಸೀರೆ ಎತ್ಕೊಳ್ಳೋಕೆ ಹೋದರೆ ಅಷ್ಟು ಸೀರೆನ ತೆಗಿಬೇಕಾಗಿತ್ತು. ಅದಕ್ಕೆ ಈ ಕನ್ಫ್ಯೂಷನ್ನೇ ಬೇಡ, ರೇಷ್ಮೆ ಸೀರೆನ ಮಾತ್ರ ಆ ರೀತಿ ಫೋಲ್ಡ್ ಮಾಡೋದು ಅದರೊಳಗಡೆ ಇಟ್ಕೊಂಬಿಡೋಣ, ಬೇರೆದನ್ನೆಲ್ಲ ಈ ರೀತಿಯೇ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ಪ್ರತಿ ಸರಿ ಹಿಂಗೆ ಆಗ್ತಾಯಿತ್ತು. ನಾನು ಫಸ್ಟು ಆರ್ಗನೈಸ್ ಮಾಡೋಣ ಅಂತ ಹೇಳಿ ಇದನ್ನು ಎಲ್ಲ ತರಿಸ್ದಾಗ ಆ ರೀತಿ ಅದನ್ನು ತರಿಸಿ ಇಟ್ಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ದಿನ ಕಳೀತಾ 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 ಅದ್ರ ಮೇಲೆ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಇದೇ ಸರಿ ಅಲ್ವಾ, ನಾವು ಎಲ್ಲಾದರೂ ಹೋಗ್ಬೇಕು ಅಂದಾಗ ಚೆಕ್ ಅಂತ ತೊಗೊಂಡು ಉಟ್ಕೊಂಡು ಹೋಗ್ಬೋದು. ಅದಾದರೆ ನಾವು ಯಾವ ಸೀರೆ ಯಾವ ಬಾಕ್ಸಲ್ಲಿ ಇಟ್ಟಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಅದನ್ನೆಲ್ಲ ತೆಗಿಬೇಕು ಹಾಕಬೇಕು. ಯಪ್ಪ, ಸಿಕ್ಕಾಪಟ್ಟೆ ಟೆನ್ಷನು. ಒಂದು 6 7 ಇದೆ, 7ರಲ್ಲಿ ಯಾವುದ್ರಲ್ಲಿ ಯಾವ ಸೀರೆ ಇದೆ ಅಂತ ಹುಡ್ಕೋದೇ ಒಂದು ದೊಡ್ಡ ಕಷ್ಟ. ಅದರಲ್ಲೂ ಹಿಂಗೆ ಇಟ್ಕೊಂಡಿದ್ದೆ, ಸಣ್ಣ ಸೀರೆ ಬೇರೆದ್ರಲ್ಲಿ, ರೇಷ್ಮೆ ಸೀರೆ ಬೇರೆದ್ರಲ್ಲಿ, ವರ್ಕ್ ಸೀರೆ ಬೇರೆದ್ರಲ್ಲಿ, ಆದರೂ ಕನ್ಫ್ಯೂಸ್ ಆಗ್ತಾಯಿತ್ತು. ಅದಕ್ಕೆ ಬೇಡ ಅಂತೇಳಿ ಫೈನಲಾಗಿ ಬೀರನ್ನ ಆರ್ಗನೈಸ್ ಮಾಡ್ಕೋತಾ ಇದ್ದೀನಿ, ನನಗೆ ಯಾವ ರೀತಿ ಬೇಕೋ ಆ ರೀತಿ. ಆಮೇಲೆ ಹೆಣ್ಮಕ್ಳಿಗೆ ಒಂದೇ ಥರ ಇಟ್ಕೊಳ್ಳೋದು ಇಷ್ಟ ಆಗಲ್ಲ, ಒಂದು ಸರಿಯಿಂದ ಇನ್ನೊಂದು ಸರಿ ಒಂದೊಂದು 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 ಚೇಂಜ್ ಮಾಡ್ತಾ ಇರೋ ಅಭ್ಯಾಸ ನನಗಿದೆ. ನಿಮಗೂ ಯಾರಿಗಾದ್ರೂ ಇದನ್ನು ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಸೀರೆಗಳನ್ನೆಲ್ಲ ಬೇಗ ಬೇಗ ಆರ್ಗನೈಸ್ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ಡೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ರಕ್ಷಿ ಬಂದಾಗ ಸ್ವಲ್ಪ ಎಲ್ಲ ಹೋಮ್ವರ್ಕ್ ಮಾಡಿಸಿ ಫುಲ್ಲು ಬೀರುನೆಲ್ಲ ಆರ್ಗನೈಸ್ ಮಾಡಿ ಇರೋಷ್ಟರಲ್ಲಿ 11:30 ಆಗೋಯಿತು. ನಾನು ಕಂಪ್ಲೀಟಾಗಿ ತೋರಿಸಿಲ್ಲ, ಅದು ಯಾವ ರೀತಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ತಿಂಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ತಿಂಡಿಗೆ ಬಂದು ಇವತ್ತು ಪೂರಿ ಮತ್ತು ಅವ್ರ ಅಜ್ಜಿಗೆ ಪೂರಿ ಇಷ್ಟ, ನಮಗೆ ಚಪಾತಿ ಇಷ್ಟ. ಹಾಗಾಗಿ ನಾವು ಸ್ವಲ್ಪ ಆಲೂ ಪರೋಟ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಆಲೂಗೆಡ್ಡೆ ಪಲ್ಯ ಮಾಡಿ, ರಕ್ಷಿಗೆ ಮತ್ತು ಅವ್ರ ಅಜ್ಜಿಗೆ ಕೊಡಬೇಕು. ಆಲೂಗೆಡ್ಡೆ ಪೂರಿ ಚಟ್ನಿ ಮಾಡಿಕೊಡ್ಬೇಕು. ಆಲೂಗೆಡ್ಡೆ ಬೇಯಿಸಿದ್ದೀನಿ.
ಹಿಂದಿನ ದಿನವೇ ಅತ್ತೆ ಹೇಳಿದರು ಪೂರಿ ಮಾಡಿಕೊಡು ಅಂತ ಹೇಳಿಬಿಟ್ಟು. ನಾನು ಅವತ್ತು ಮಾಡಿರಲಿಲ್ಲ, ನಂದೀಶ್ವರ್ ಇರಲಿಲ್ಲ ಅಂತ ಹೇಳಿ ಸುಮ್ಮನಾಗೋದೆ. ನನಗೂ ಮತ್ತು ನಂದೀಶ್ವರ್ಗೂ ಪೂರಿ ಏನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ವರ್ಷಕ್ಕೆ ಒನ್ ಟೈಮ್ ಮಾಡೋದು ಕಷ್ಟನೇ ಪೂರಿನ. ಅದಕ್ಕೆ ನನಗೆ ನಂದೀಶ್ವರ್ಗಿಬ್ರಿಗೂ ಪೂರಿನ ಸ್ಕಿಪ್ ಮಾಡಿ ಆಲೂ ಪರೋಟ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಸಣ್ಣಗೆ ಈರುಳ್ಳಿ ಹೆಚ್ಕೊಂಡು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಕಿ ಆಲೂಗೆಡ್ಡೆನ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಆಲೂ ಪರೋಟಕ್ಕೆ ಬೇಕಾಗಿರೋ ಹದದಲ್ಲಿ ನೀಟಾಗಿ ಅದ್ರ ಸ್ಟಫಿಂಗ್ನ ರೆಡಿ ಮಾಡಿಕೊಂಡೆ. ಅದನ್ನು ಎತ್ತಿಟ್ಕೊಂಡು ಅದೇ ಬಾಣಲಿಗೆನೇ ಆಲೂಗೆಡ್ಡೆ ಪಲ್ಯ ಒಗ್ಗರಣೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ರಕ್ಷಿಗೂ ಅತ್ತೆಗೂ ನಮಗೆ ಸಾಗು ಇಷ್ಟ ಆಗುತ್ತೆ ಪೂರಿಗೆ. ಆದರೆ ರಕ್ಷಿಗೆ ಮತ್ತು ಅತ್ತೆಗೆ ಆಲೂಗೆಡ್ಡೆ ಪಲ್ಯ ಇಷ್ಟ ಆಗುತ್ತೆ. ಅವರಿಬ್ರಿಗೂ ಫೇವರ್ ಅಂದರೆ ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ. ಅವ್ರು ಯಾವಾಗಲೂ ಕೇಳ್ಕೊತಾ ಇರ್ತಾರೆ, ನನಗೆ ಪೂರಿಗೆ ಆಲೂಗೆಡ್ಡೆ ಪಲ್ಯನೇ ಮಾಡು ಅಂತ. ನಮಗೆ ಆಲೂಗೆಡ್ಡೆ ಪಲ್ಯ ಏನಿದ್ರೂ ದೋಸೆಗೆ ಇಷ್ಟ ಆಗುತ್ತೆ ನನಗೆ ನಂದೀಶ್ ಅವ್ರಿಗೆ. ಅದಕ್ಕೆ ಹೇಳ್ತಾ ಇರ್ತೀನಿ, ನೀನು ನಿಮ್ಮ ಅಜ್ಜಿ ಒಂಥರ ಊಟ ತಿಂಡಿ ವಿಚಾರದಲ್ಲಿ, ನಾನು ಮತ್ತು ನಮ್ಮ ಯಜಮಾನ್ರು ಒಂಥರ ಕಣೋ ರಕ್ಷಿ ಅಂತ ಹೇಳ್ಬಿಟ್ಟು. ಅವ್ರಿಗಿಷ್ಟ ಆಗಿರೋದನ್ನು ಮಾಡ್ಕೊಡ್ಬೇಕಲ್ವ, ಹಾಗಾಗಿ ಆದಷ್ಟು ಅವರಿಬ್ರಿಗೂ ಇಷ್ಟ ಆಗಿರೋದನ್ನೇ ಮಾಡೋದು ನಮ್ಮ ಮನೇಲಿ. ಯಾಕಂದರೆ ನಾವು ಅಂದರೆ ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ಕೋತೀವಿ. ಅತ್ತೆಗೆ ವಯಸ್ಸಾಗಿದೆ, ಅವ್ರಿಗೆ ಸರಿಯಾಗಿ ಯಾವ್ದು ತಿಂದ್ರೂ ಅಷ್ಟು ರುಚಿ ಸಿಗೋದಿಲ್ಲ. ಹಾಗಾಗಿ ರಕ್ಷಿ ಇನ್ನೂ ಚಿಕ್ಕೋನು, ಅವನಿಗೂ ತುಂಬ ಕ್ರೇವಿಂಗ್ಸ್ ಆಗ್ತಾಯಿರುತ್ತೆ, ಅದು ಇದು ತಿನ್ನಬೇಕು ಅಂತ. ನನಗೂ ಅಷ್ಟೇನೇನೆ. ಅದಕ್ಕೆ ರಕ್ಷಿ ಏನು ಹೇಳ್ತಾನೋ ಅದನ್ನೇ ನಮ್ಮ ಮನೇಲಿ ಜಾಸ್ತಿ. ನಮ್ಮ ರಕ್ಷಿಗೆ ಮತ್ತು ಅತ್ತೆಗೆ ಏನು ಇಷ್ಟ ಆಗುತ್ತೋ ಅದನ್ನು ಆದಷ್ಟು ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸರಿ ಸಮಯದ ಅಭಾವ ಇದ್ದಾಗ ಮಾಡ್ಕೊಡೋದಕ್ಕೆ ಆಗಲ್ಲ ಅಷ್ಟೇನೇನೆ. ಇನ್ನೊಂದು ಕಡೆ ಬಾಣಲಿ ಅಂದರೆ ಅದೇ ಬಾಣಲಿಗೆ ಎಣ್ಣೆ ಎಲ್ಲ ಬಿಟ್ಟು ನೀಟಾಗಿ ಸಿಂಪಲಾಗಿ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡು, ತುಂಬ ಸ್ಮ್ಯಾಶ್ ಮಾಡಿಬಿಟ್ರೆ ಆಲೂಗೆಡ್ಡೆ ಪಲ್ಯ ಅಷ್ಟೊಂದು ಚೆನ್ನಾಗಿರಲ್ಲ. ಬೇಯಿಸ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಬೆಂದಿರೋದನ್ನೇ ಸ್ವಲ್ಪ ರಫಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಅದೊಂಥರ ಸಿಗಬೇಕು, ಬಾಯಿ ಬಾಯಿಗೆ ಆಲೂಗೆಡ್ಡೆ ಸಿಗಬೇಕು. ಕೆಲವೊಬ್ಬರು ನುಣ್ಣಗೆ ಕಿವುಚ್ಬಿಟ್ಟು ಹಾಕ್ಬಿಡ್ತಾರೆ, ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಫಸ್ಟು ಅದೇ ಥರ ಮಾಡ್ತಾಯಿದ್ದೆ. ಆದರೆ ಇವಾಗ ಈ ರೀತಿ ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡಿದ್ದೀನಿ. ಅಡುಗೆ ಕಲಿಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಮಾಡಬೇಕು ಏನು ಅಂತ ಐಡಿಯಾ ಇರೋದಿಲ್ಲ. ಅಡುಗೆ ಮಾಡ್ತಾ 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 ಕೆಲವೊಬ್ರಿಗೂ ಒಂದೊಂದು ಐಡಿಯಾ ಬರ್ತಾ ಇರುತ್ತೆ, ಈ ರೀತಿ ಮಾಡ್ಕೋಬೋದಲ್ವ, ಈ ರೀತಿ ಮಾಡ್ಕೋಬೋದಲ್ವ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಪೂರಿ, ಒಂದು ಕಡೆ ಚಪಾತಿ ಮಾಡ್ಕೋತಾ ಇದ್ದೀನಿ, ಅಲ್ಲ ಆಲೂ ಪರೋಟ ಮಾಡ್ಕೋತಾ ಇದ್ದೀನಿ. ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಚಿಕ್ಕ ಪುಟ್ಟ ಕೆಲಸಗಳಿರ್ಬೋದೇನೋ ಅಷ್ಟೇ, ಆದಷ್ಟು ಬೇಗ ಹಬ್ಬದಷ್ಟೆಲ್ಲ ಅದನ್ನು ಮುಗಿಸ್ಕೋತಾ ಇದ್ದೀನಿ. ಫುಲ್ಲು ಡೀಟೇಲಾಗಿ ನಾನು ನಿಮಗೆ ವ್ಲಾಗ್ ಮಾಡಿ ತೋರಿಸೋದಕ್ಕಾಗಲಿಲ್ಲ, ಸಾರಿ ಅಂತ ಕೇಳ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಸಾರಿ. ಆದಷ್ಟು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.